ನಮಸ್ತೆ ಸ್ನೇಹಿತರೆ, ಸಂಜೆ ಎಕ್ಸ್ಪ್ರೆಸ್ಗೆ ಸ್ವಾಗತ. ಬೆಂಗಳೂರು ಮಹಾನಗರದಲ್ಲಿ ಟ್ರಾಫಿಕ್ ಸಮಸ್ಯೆ ಎಷ್ಟು ದೊಡ್ಡದಾಗಿದೆಯೋ ಕಂಡು ಕಂಡಲ್ಲಿ ಕಸ ಸುರಿಯುವಂಥ ಸಮಸ್ಯೆ ಸಹ ಅಷ್ಟೇ ಬೃಹದಾಕಾರವಾಗಿ ಬೆಳೀತಾ ಇದೆ. ಬೆಂಗಳೂರು ನಾಗರಿಕರು ಅತಿ ಬುದ್ಧಿವಂತರು ಮತ್ತು ಪ್ರಜ್ಞಾವಂತರು. ಆದರೂ ಸಹ ಬೆಂಗಳೂರು ಮೂಲೆ ಮೂಲೆಗಳಲ್ಲಿ ಕಸ ನಾವು ಕಾಣ್ತಾನೆ ಇರ್ತೀವಿ, ನೋಡ್ತಾನೆ ಇರ್ತೀವಿ. ಆ ಕಸ ಹಾಕಿದವ್ರ ಬಗ್ಗೆ ಹಿಡಿ ಶಾಪ ಹಾಕ್ತಾನೆ ಇರ್ತೀವಿ. ಸೊ ಇದಕ್ಕೆ ಒಂದು ಪರಿಹಾರ ಕಂಡುಕೊಳ್ಳುವ ನಿಟ್ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಬೆಂಗಳೂರು ಘನತ್ಯಾಜ್ಯ ನಿರ್ವಹಣೆ ನಿಯಮಿತ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಕರೀಗೌಡರು ಒಂದು ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದೇನಪ್ಪ ಅಂತಂದ್ರೆ ಕಸ ಸುರಿಯುವ ಹಬ್ಬ. ಹೌದು ಸ್ನೇಹಿತರೆ, ನೀವು ಸರಿಯಾಗಿ ಕೇಳಿಸ್ಕೊಂಡಿದ್ದೀರಾ. ಇದು ಕಸ ಸುರಿಯುವ ಹಬ್ಬ ಅಂತಂದ್ರೆ ಸಾರ್ವಜನಿಕ ಪ್ರದೇಶಗಳಲ್ಲಿ ಯಾರು ಕಸನ ಹಾಕಿರ್ತಾರೆ, ಬೇಕಾಬಿಟ್ಟಿ ಕಸ ಸುರಿದಿರ್ತಾರೆ, ಅಂಥವ್ರನ್ನ ಗಮನದಲ್ಲಿಟ್ಕೊಂಡು ಅಂಥವರ ಮನೆಯನ್ನ ಗುರುತಿಸಿ ಈ ಕಸ ತುಂಬಿರುವಂಥ ಟಿಪ್ಪರ್ ಆಟೋಗಳೇನಿರ್ತವೆ ಅವನ್ನ ತಗೊಂಡೋಗಿ ಅವ್ರ ಮನೆ ಮುಂದೆ ಸುರಿತಾರೆ. ಇದು ಸರಿ ಅಂತ ಸಹ ಹೇಳ್ಬೋದು, ತಪ್ಪು ಅಂತ ಸಹ ಹೇಳ್ಬೋದು. ಆದರೆ ಬೃಹದಾಕಾರವಾಗಿ ಅಥವಾ ವ್ಯಾಪಕವಾಗಿ ಬರ್ತಾ ಇರುವಂತಹ ಚರ್ಚೆ ಅಥವಾ ಅಭಿಪ್ರಾಯ ಏನು ಅಂತಂದ್ರೆ ಇದು ಸರಿ ಅಂತ. ಅಂದ್ರೆ ಆ, ಕಾರ್ಯನಿರ್ವಹಣಾಧಿಕಾರಿ ಬೆಂಗಳೂರು ಘನತ್ಯಾಜ್ಯ ನಿರ್ವಹಣೆ ಇವರು ಮಾಡ್ತಾ ಇರೋ ಕಾರ್ಯ ಸರಿ ಅಂತಾನೆ ಪ್ರಶಂಸೆ ವ್ಯಕ್ತ ಆಗ್ತಿದೆ. ಏನಕ್ಕೆ ಅಂತಂದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವ್ಯಾಪ್ತಿಯ ಎಲ್ಲ ಐದು ನಗರ ಪಾಲಿಕೆ ಪ್ರದೇಶಗಳಲ್ಲಿಯೂ ಸಹ ನಾವು ಇದನ್ನ ಸಾಮಾನ್ಯವಾಗಿ ಕಾಣ್ತಾ ಇರ್ತೀವಿ. ಇದು ಆಗ್ಬಾರ್ದಲ್ಲ ಸ್ನೇಹಿತರೆ. ಯಾಕಂತಂದ್ರೆ ಇದು ನಗರದ ನೈರ್ಮಲ್ಯವನ್ನು ಹಾಳು ಮಾಡೋದಲ್ಲದೆ ನಗರದ ಸ್ವಚ್ಛತೆ ಮತ್ತು ಸೌಂದರ್ಯವನ್ನು ಸಹ ಹಾಳು ಮಾಡುತ್ತೆ. ಸೊ ನಾವು ಪ್ರಜ್ಞಾವಂತ ನಾಗರಿಕರು. ಸೊ ಇಂತಹ ಕೀಳುಮಟ್ಟಕ್ಕೆ ಇಳಿದು ಎಲ್ಲಂದ್ರಲ್ಲಿ ಕಸ ಹಾಕಬಾರ್ದು. ಪ್ರತಿಯೊಬ್ಬರ ಮನೆ ಮುಂದೆ ಬೆಳಿಗ್ಗೆ ಗಾಡಿ ಬರುತ್ತೆ, ಕಸದ ಗಾಡಿ ಬರುತ್ತೆ, ಅವ್ರು ವಿಸಿಲ್ ಹೊಡ್ಕೊಂಡ್ ಬರ್ತಾರೆ. ಆ ತ್ಯಾಜ್ಯನ ಒಣ ಕಸ ಮತ್ತು ಹಸಿ ಕಸ ಹೀಗೆ ಬೇರ್ಪಡಿಸಿ ಹಾಕಿದರೆ ನಮ್ಮ ಕಡೆಯಿಂದ ಒಂದು ರೀತಿಯ ಸಮಾಜ ಸೇವೆ ಆಗತ್ತೆ ಅಂತ ಸಹ ಹೇಳಬಹುದು. ಕಂಡ ಕಂಡ ಕಡೆಯಲ್ಲಿ ಕಸ ಸುರಿದವರ ಪಾಡು ಈಗ ನೋಡಿ, ಪಾಲಿಕೆಯ ಕೆಲವು ಅಧಿಕಾರಿಗಳ ಮುಂದೆ ಕೈ ಕಟ್ಕೊಂಡು ದಂಡ ಕಟ್ಟಬೇಕಾದಂಥ ಪರಿಸ್ಥಿತಿ ಬಂದಿದೆ.
ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿಯ ಐದು ಕಾರ್ಪೊರೇಷನ್ಗಳಲ್ಲಿ ಪ್ರತಿ ಮನೆ ಮನೆಯಿಂದ ಬೆಳಿಗ್ಗೆ ಆಟೋ ಟಿಪ್ಪರ್ಗಳಲ್ಲಿ ಹೋಗಿ ನಾವು ಕಸವನ್ನು ಸಂಗ್ರಹಿಸ್ತಾ ಇದ್ದೇವೆ. ಆದರೂ ಕೆಲವು ಸಾರ್ವಜನಿಕರು ಕಸವನ್ನು ರಸ್ತೆ ಬದಿಯಲ್ಲಿ ಎಸಿತಾ ಇದ್ದಾರೆ. ಇದರಿಂದ ನಗರದ ನೈರ್ಮಲ್ಯತೆ ಹಾಳಾಗ್ತಾ ಇದೆ.
ಇಂಥ ಪ್ರಕರಣಗಳನ್ನು ತಪ್ಪಿಸುವ ಉದ್ದೇಶದಿಂದ ಇವತ್ತು ಈ ರೀತಿ ರಸ್ತೆಗೆ ಕಸ ಎಸೆದಂಥ ಇನ್ನೂರ ಹದಿನೆಂಟು ಸಾರ್ವಜನಿಕರ ಮನೆ ಮುಂದೆ ಕಸ ಸುರಿದ್ವಿ. ಯಾಕೆ ಕಸ ಸುರಿದ್ವಿ ಅಂತಂದರೆ, ಅವ್ರಿಗೆ ಯಾವ ರೀತಿ ಬೇರೆ ಎಲ್ಲ ಕಸ ಅವ್ರ ಮನೆ ಮುಂದೆ ಬಿದ್ದರೆ ಏನು ಅನಿಸುತ್ತೆ ಅನ್ನೋ ಗೊತ್ತಾಗಲಿ ಅನ್ನೋ ಅವ್ರಿಗೆ ಮನವರಿಕೆ ಮಾಡಿಕೊಡ್ಲಿಕ್ಕೆ ಅವ್ರ ಮನೆ ಮುಂದೆ ಕಸ ಸುರಿದ್ವಿ. ಆನಂತರ ಎರಡು ಲಕ್ಷ ಎಂಬತ್ತು ಸಾವಿರ ದಂಡ ಕಲೆಕ್ಟ್ ಮಾಡಿದ್ದೀವಿ. ಆಮೇಲೆ ಆ ಕಸನ ತೆಗೆದಿದ್ದೀವಿ. ಬೆಂಗಳೂರು ನಗರದ ಸ್ವಚ್ಛತೆ ಮತ್ತು ನೈರ್ಮಲ್ಯವನ್ನು ಕಾಪಾಡಲಿಕ್ಕೆ ದಯಮಾಡಿ ನಮ್ಮ ಆಟೋ ಟಿಪ್ಪರ್ ಬಂದಾಗ ಅವರಿಗೆ ಹಸಿ ಕಸ, ಒಣ ಕಸ ಆಗಿ ಬೇರ್ಪಡಿಸಿ ಕೊಡಿ. ರಸ್ತೆ ಬದಿಗಳಲ್ಲಿ ಎಲ್ಲೆಂದರಲ್ಲಿ ಕಸವನ್ನು ಎಸಿಬೇಡಿ.